ಹನುಮಂತನಿಗೆ ಕಿಚಾಯಿಸಿದ್ದಾರೆ ಮಜಾ ಟಾಕೀಸ್ನಲ್ಲಿ ಬಂದಂಥವ್ರು. ಅವರು ತಮಾಷೆಗಂದ್ರು ಸೀರಿಯಸ್ ಆಗಿ ಅಂದ್ರೆ ಒಟ್ಟಿನಲ್ಲಿ ಗೊತ್ತಿಲ್ಲ, ಒಟ್ಟಿನಲ್ಲಿ ಕಾಲೆಳೆದಿದ್ದಾರೆ. ನಾನು ಹನುಮಂತನ ರೀತಿಯ ಮುಗ್ಧ, ನನ್ನದು ಕೂಡ ಅದೇ ರೀತಿಯ ಕ್ಯಾರೆಕ್ಟರ್ ಅಂತ ಹೇಳಿದಂಥ ಟೈಮ್ನಲ್ಲಿ ಗೊಬ್ಬರ ಆ ರೀತಿ ಹೇಳ್ತಾರೆ. ಆಗ ತುಕಾಲಿ ಅವರು ಕೂಡ ಹೇಳ್ತಾರೆ, ನೀನು Hanumantha ಎಲ್ಲಿದ್ದಾನೋ ಮುಗ್ಧ, ಸೊ ಆತ ಮುಗ್ಧ ಅಲ್ಲ ಕಣೋ, ಹಾಗೆ ಹೀಗೆ ಅಂತೆಲ್ಲ ತುಕಾಲಿ ಅವರು ಕೂಡ ಹಾಕಿ ರೇಗಿಸ್ತಾರೆ, ಕಿಚಾಯಿಸ್ತಾರೆ. ಇನ್ನು Big boss ಮಂದಿ ಕೂಡ ಅಷ್ಟೇನೆ, ರಜತ್ ಅವರು ತಗೊಳ್ಳಿ, Hanumantha ತಗೊಳ್ಳಿ, ನಂತರ ಭವ್ಯ ಅವರನ್ನ ತಗೊಳ್ಳಿ. ಸೊ ಅವರು ಕೂಡ ಕೆಲವೊಂದು ಬಾರಿ ರೇಗಿಸಿದ್ದಾರೆ ಹನುಮಂತನನ್ನ, ಹೀಯಾಳಿಸಿ ಕೂಡ ಮಾತನಾಡಿಸಿದ್ದಾರೆ. ಆತ ನಾಟಕ ಮಾಡೋದು ಸುಮ್ಮನೆ ಬೇಕು ಬೇಕು ಅಂತ ಜನರ ಒಂದು ಆಕರ್ಷಣೆಗೋಸ್ಕರ ಆ ರೀತಿ ಸುಮ್ಮನೆ ನಾಟಕೀಯವಾಗಿರ್ತಾನೆ, ಆತ ಮುಗ್ಧ ಅಲ್ವೇ ಅಲ್ಲ ಅಂತ ಸುಮಾರು ಸತಿ ಹೇಳಿದ್ದಾರೆ. ಆದರೆ ವೀಕ್ಷಕರು ಹೇಳುವಂಥದ್ದು Hanumantha 100% ಮುಗ್ಧ, ಆತ ಹಳ್ಳಿಯಿಂದ ಬಂದಂಥವನು, ಕುರಿ ಕಾಯ್ತಿದ್ದಂಥವನು, ಆತನಿಗೆ ಈ ರೀತಿಯ ಒಂದು ಲಕ್ಸುರಿ ಎಲ್ಲವನ್ನೂ ಕೂಡ ನೋಡಿದ್ರೆ ಆತನಿಗೆ ಕಂಪ್ಲೀಟಾಗಿ ಆಶ್ಚರ್ಯ, ಶಾಕ್ ಆಗೇ ಆಗುತ್ತೆ. ಸೊ ಅದಕ್ಕೆ ಆತನ ಒಂದು ರಿಯಾಕ್ಷನ್ ಆಗಿರುತ್ತೆ. ಆತ ನಾಟಕ ಮಾಡ್ತಿದ್ದಾನೆ ಅಂದ್ರೆ ಅದರ ಅರ್ಥವೂ ಕೂಡ ಸರಿ ಹೋಗೋದಿಲ್ಲ, ಅದನ್ನ ಜನರು ಕೂಡ ಒಪ್ಪೋದಿಲ್ಲ ಅಂತ ವೀಕ್ಷಕರು ಹೇಳ್ತಾರೆ. ಸೊ ನಿಮಗೂ ಕೂಡ ಹಾಗೆ ಅನಿಸುತ್ತೆ ಅಲ್ವಾ? Hanumantha ರಿಯಾಕ್ಷನ್ ಕೊಡುವುದೆಲ್ಲವೂ ಕೂಡ ನಾಟಕೀಯ ಅಲ್ವೇ ಅಲ್ಲ, ಆತ ಕಂಪ್ಲೀಟ್ ಆಗಿ ಮುಗ್ಧತೆಯಿಂದನೇ ಮಾತನಾಡುವಂಥದ್ದು. ಸೊ ಮಜಾ ಟಾಕೀಸ್ ಟೀಮ್ ಮೆಂಬರ್ಸ್ ಕೂಡ Hanumantha ಮುಗ್ಧ ಅಲ್ವೇ ಅಲ್ಲ ಅಂತಾರೆ. ಮತ್ತೆ ಕಂಟೆಸ್ಟೆಂಟ್ಸ್ಗಳು ಕೂಡ ಅಷ್ಟೇನೆ, ರಜತ್ ಅವರು, ನಂತರ ಭವ್ಯ ಅವರು ಕೂಡ ಹೇಳಿದ್ದು ಉಂಟು ಮುಗ್ಧ ಅಲ್ಲ ಅಂತ.